ನನಗ್ ನೋಡಿದ್ರ ತಾಟ್ ಹಚ್ಕೊಂಡು ಉಣ್ಣಾಕ್ ಬರುದಿಲ್ಲ. ಈ ಕೆಲ್ ಹೊಕ್ಕಳನ ಈಕಿ ಅಷ್ಟ್ ಹೇಳಿದ್ರು ಕೇಳಾರ್ದಂಗ ಯಾ ಮಿಂಡನ್ ನೋಡಕ್ ಹೋಗಿದ್ದಾಳ. ಬರ್ಲಿ, ಅದು ಎರಡು ಹೆಣ್ಮಕ್ಳು ಕರ್ಕೊಂಡು ಹೋಗ್ಯಾಳ. ಮತ್ತ ಏಟಿದಿತ್ತಿಕಿ ತಿಂಡಿ. ಇದೇನಿದು ರೊಟ್ಟೆಗೆಲ್ಲ ಬೂದಿ, ಏನಾಗೈತಿ ಇವ್ರಿಗೆ? ಯವ್ವಾ ಥೋ, ನಮ್ಮವ್ವ ನೋಡಿದ್ರ ಕಾಲ್ ನೋವಾಗೈತಂತ. ಅನ್ನಾರ ಊಟ ಮಾಡ್ತೀನಿ ಮಾಡ್ತೀನಿ ಈಕಿಗ್ ಬರ್ಲಿಕ್ಕೆ. ಅಯ್ಯಯ್ಯೋ, ಏನ್ ಬಂದಿದ್ದಿತ್ ನನ್ನ ಹೆಂಡತಿಗಂತೀನಿ. ಇಲ್ಲೋಡ, ಅಂದಾಗನು ಅಂದಾಗನು ಬೂದಿ ಹಾಕಲ್ಸಿಟ್ಟಾಳಲ್ಲ ನಿನ್ನನ್ನ. ಏನಾಗೈತಿ? ಇಲ್ಲೋಡು ಸಾರು, ಇಲ್ಲೋಡು ಕತ್ತಿ ಹುಚ್ಚಿಗೆ ಸಾರು. ಮಾಡ್ತೀನಿ ಈಕಿನ ಬರ್ಲಿ. ಯವ್ವಾ ಯವ್ವಾ, ಏನ್ ಬೇದು? ಆ ಒಲೆಯಾಗಿರ್ಬೇಕಾಗಿರೋ ಬೂದಿ ಪೂರಾ ಕೆರ್ಸಾಗೈತಿ, ಅನ್ನದಾಗೈತಿ, ಸಾರ್ದಾಗೈತಿ. ಏನ್ ಮಾಡ್ಯಾಳಕ್ಕಿ? ಎಲ್ಲಿ ಹೋಗ್ಯಾಳ್ಬೇಕಿ?
ಯಪ್ಪ ಸಮಾಧಾನ ಮಾಡ್ಕೊಳಪ್ಪ. ಅದ್ ಏನ್ ಮಾಡ್ಯಾಳ ಏನ ನನಗೇನು ಗೊತ್ತಾ ಶೀನಾ, ನನಗೇನ್ ಗೊತ್ತ ಹೇಳು. ನಾ ಇಲ್ಲೇ ಕುಂತಿಲ್ಲ ಮುದುಕಿ ನಾನು. ನಾನೇನು ಏನ್ ಮಾಡ್ತಾಳ ಏನಿಲ್ಲ ಅಂತ ನಿನ್ ಹೆಂಡತಿ ಕೈ ಹಿಡಿಯಕೋಕಿನ ನಾನು? ನನ್ನ ಪಾಡಿಗೆ ನಾ ಇಲ್ಲಿ ಕುಂತಿನ. ಯಪ್ಪ ಏನಾತ ಶೀನಾ?
ಯವ್ವ, ಅನ್ನದಾಗ, ಸಾರ್ದಾಗ, ರೊಟ್ಟ್ಯಾಗ, ಪಲ್ಯಾಗ ಎಲ್ಲದ್ರಾಗೂ ಬೂದಿ ಬೂದಿ ಐತಿ, ಯಾಕ?
ಅಯ್ಯೋ ಇವನವನ, ನಾನು ಕೇಳ್ತೀಯಲ್ಲ ಶೀನಾ, ನನ್ನ ನೋಡಿಲಿ ಸೊಂಟ ಬಿದ್ದ ಕಾಲೊಂದು ನೋವಾಗ್ಯಾವು, ಏಟಕ್ಕೊಂದು ನೋವಾಕತ್ತಿತ್ತ ಯಪ್ಪ ನನಗ. ನನಗೇನ್ ಗೊತ್ತಾ ಎದಕ್ಕಾಗಿತ್ತಂದ್ರ ಕೇಳೋಗಲ್ಲಿ ನಿಂತಿನ ಹೋಗ್ಯಾ ಓಡಲ್ಲಿ. ಮಧ್ಯ ಮಧ್ಯಾಹ್ನ ಬ್ಯಾಡವ ಕಟ್ಟಿಗೆ ಹಾಸಕಂದ್ರ ಅಲ್ಲಿ ಯಾವನಾರ ಬಾ ಅಂದಿದ್ಲ ಏನ ಹೊಲಕ್ಕ, ಅದಕ್ಕ ಮಂದಿ ಹೊಲಕ್ಕ ಕಟ್ಟಿಗೆ ಹಾಸಕ್ ಯಾಕೋ ಕಳ್ಳ ಮಧ್ಯಾಹ್ನ ಮತ್ತ ಬಂದ ಕೇಳು. ಬೂದಿ ಹಾಕಿ ನೀ ಹೆಂಗೂ ಲೇಟಾಗಿ ಬರ್ತೀಯಲ್ಲಪ್ಪ ಹೊತ್ತು ಮಾಡ್ಕೊಂಡು, ನನಗ ನನ್ನ ಮಕ್ಳಿಗಂತ ಇಟ್ಟಾಳಪ್ಪ ನಿನ್ ಹೆಂಡತಿ ಕಲಿಸಿ ಬೂದಿನ.
ಬರ್ಲಕ್ಕೆ ಆಕಿನ್ನ ಏನ್ ಹೇಳ ನಾನು? ಇನ್ ಈ ಈ ಮಟ್ಟಕ್ಕೆ ಇಳಿದು ಬಿಟ್ಲನ? ನಾನೇನೋ ದೊಡ್ಡ ಗರಿ ತಿನ್ಕಂಡ್ ನಾನು. ಬಾಲೆ ಲಕ್ಷ್ಮಿ ಐತ್ ನಿನಗ.
ಯವ್ವ ಖಾಲಿ ಹೊಲ್ದಾಗ ಕಟ್ಟಿಗೆ ಆರ್ಸಿದ್ದ ಸಾಕ್ ಬರಿಲ್ಲಿ, ಒಂದಿಟ್ಟು ಇಲ್ಲಿ ಕುತ್ಕೊಂಡು ನೆಳ್ಳಾಗ ಊಟ ಮಾಡುನ್ ಬರ್ರಿ. ಬಂದ್ವಿ ಯವ್ವ ಬಂದ್ವಿ, ಇದು ಒಂದು ಹೊರಿ ಕಟ್ಟಿ ಬರ್ತೀನಿ ತಡಿ. ಆ ಕೆಲದಳ ನಿನ್ ತಂಗಿ ಅಲ್ವೇವ, ಬುತ್ತಿ ಕಟ್ಕೊಂಡು ಹೋಗ್ತೀವಂದ್ರ ಬ್ಯಾಡ ಅಂದ್ಲಲ್ಲ ಅಮ್ಮ, ಮತ್ತ ಹೆಂಗ್ ತಂದಿ ಬುತ್ತಿ ನೀನ? ಯವ್ವ ನನಗ್ ಗೊತ್ತೈತವ, ಇವ್ರು ನಮ್ಗ ಕೂಳ್ ಹಾಕುದಿಲ್ಲ, ನಮ್ಮನ್ನ ಹಾಗ ಸಾಯಿಸ್ಬೇಕಂತ ಅನ್ಕೊಂಬಿಟ್ರ ಇವ್ರು. ನಾನು ಉಂಡು ತಿಂದು ಮೈ ದಪ್ಪ ಆಗಿಲ್ರಿ ಯವ್ವ ನಂದು. ನಿಮ್ಮಮ್ಮನ ಕೈಯಾಗ ಉರ್ದುರ್ದು ಖಾಲಿ ಹೊಟ್ಟೆ ಇಟ್ಕೊಂಡು ನನಗ ಇದು ಬಂದು ಗಾಳಿ ತುಂಬ್ಕೊಂಡು ಹಿಂಗಾಗಿನ ಯವ್ವ. ನನಗ ಗೊತ್ತೈತಿ ನಿಮ್ಮಮ್ಮ ನನಗ ನಮಗಂತೂ ಕೂಳ್ ಹಾಕುದಿಲ್ಲ, ನನಗ ನಿಮಗ ನನ್ನ ಮಗ್ಗು ಏನೋ ಹಾಕುದಿಲ್ಲ, ಏನೋ ಒಬ್ಬವನ ಗಣಮಗಂತಂದು ಒಂದಿಟ್ಟು ಏನೋ ಉಪ್ಪು ಉಪ್ಪು ಮಾಡ್ತಾಳನ, ಇಲ್ಲ ಅಂದ್ರೆ ನಮ್ಮ ನಾವು ಕೂಳ್ ಕಾಣ ಕೂಳ ಕಾಣೋದಿಲ್ಲ. ಅಲ್ಲ ಎಲ್ಲ ಬಿಡು, ನಿಮ್ಮ ಅಪ್ಪಗ ಕೂಳ್ ಹಾಕುದಿಲ್ಲ ನಿಮ್ಮಮ್ಮ. ಅದಕ್ಕ ನಾನು ಏನ್ ಮಾಡ್ತೀನಿ ಅಂದ್ರ ಮೊದ್ಲ ರೊಟ್ಟಿ ಬಡಿಯೋ ಮುಂದಾಗ ದಪ್ಪಗ ಒಂದ್ ಏಳೆಂಟು ರೊಟ್ಟಿ ಬರಬ್ಬರಿ ಒಂದ್ ಹತ್ತು ರೊಟ್ಟಿ ಮಾಡ್ಬಿಡ್ತೀನಿ, ಬಡ್ದು ಬಿಡ್ತೀನಿ ದಬ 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 ಹತ್ತು ರೊಟ್ಟಿ ಹತ್ತು ರೊಟ್ಟಿ ಬಡ್ದು ಕೊಡಮ್ಗಿ ಕೆಳಗ ಹೆಂಗು ನಮ್ದು ಕೊಡಮ್ಗಿ ಕಲ್ಲಿಂದಲ್ವಾ, ಕೊಣಂಗಿ ಕೆಳಗೆ ಒಂದು ಬಟ್ಟೆ ಹಾಸಿ ಅದ್ರ ಮ್ಯಾಲ ರೊಟ್ಟಿ ಇಟ್ಟು ಮತ್ತೊಂದು ಬಟ್ಟೆ ಹಾಸಿ ಕೊಣಂಗಿ ಇಟ್ಬಿಡ್ತೀನಿ ಅದ್ರ ಮ್ಯಾಗ. ನಿಮ್ಮಮ್ಮನಿಗೆ ಏನ್ ಗೊತ್ತಾಗುತ್ತೆ? ನಿಮ್ಮಮ್ಮ ಇಲ್ಲಡ ಇಡೀ ಅಡಿಗೆ ಮನೆ ಹುಡುಕ್ತಾಳ, ಎಲ್ಲರ ಇಟ್ಟಿ ನನ್ನ ರೊಟ್ಟಿ ಪಟ್ಟಿ ಅಂತಂದು ಒಂದ್ ಎಣ್ಣಿ ಎಣ್ಣಿ ಗಿಂಡಿ ಮೊದ್ಲು ಮಾಡಿ ಬಂದು ಕಾಯ್ತಾಳ ಅಯ್ಯವ್ವ. ಮತ್ ಏನ್ ರೊಟ್ಟಿ ಮಾಡ್ಕೊಂಡು ಎಣ್ಣಿ ಉಪ್ಪು ಖಾರ ಹಚ್ಕೊಂಡ್ ತಿಂದ್ಬಿಟ್ರ ಅದಕ್ಕ ಖಾರ ಕುಡ್ಸಂಬರಕ್ ಹೋಗ್ತೀವಲ್ಲ, ಖಾರ ಮನ್ಯಾಗ ನಾವ ಕುಡ್ತೀವಿ. ಆ ಕುಟ್ಟು ಮುಂದಾಗನ ಒಂದಿಟ್ಟು ಬೆಳ್ಳುಳ್ಳಿ ಹಾಕಿ ಚಂದಾಗ ಮಿಜ್ಜಿ ಖಾರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇಟ್ಕೊಂಡ್ನಂದ್ರ ಅದನ್ನ ಒಂದ್ ಎಣ್ಣೆ ಬಿಟ್ಕೊಂಡು ಒಂದೊಂದು ರೊಟ್ಟಿಗೆ ಒರೆಸಿ ಇಟ್ಬಿಡ್ತೀನಿ ನಾನು. ಮತ್ ನೀವು ಬಂದಾಗೆಲ್ಲ ಯಾವ ಹೊಟ್ಟೆ ತಂದಾಗ ಮತ್ತೆ ಹೆಂಗ್ ಬರ್ತೇಳವ? ಈಗೂ ಹಂಗ ಮಾಡ್ಕೊಂಡು ತಗೊಂಬಂದಿನಿ. ಆದ್ರ ಮಿಜ್ಜಿ ಖಾರ ಕಲ್ಸಿಲ್ಲ ಇವತ್ತು, ಬ್ಯಾರೆ ಐತಿ. ಬರ್ರಿ ಅಲ್ಲೇ ಇವ್ರದ್ದು ಗೌಡ್ರ ತ್ವಾಟದಾಗ ಉಳ್ಳಾಗ ಉಳ್ಳಾಗಡ್ಡಿ ಕಿತ್ಕೊಂಬರ್ರ, ಹಂಗ ಎಳೆ ಸತಿಗೆ ಬಿಟ್ಟು ನೋಡಲ್ಲಿ ಬದುವಿಗೆ ಕಿತ್ಕೊಂಬರ್ರ ಅವನು. ಹೋಗೋರಿ ಲಗು ಲಗು ಬರ್ರಿ ತಿನ್ನನಂತ. ಒಂದ್ ಹತ್ತು ರೊಟ್ಟಿ ತಗೊಂಡ ಬಂದಿ ನಾನು, ಅಲ್ಲಿ ಇಟ್ಟು ಬಂದೀನಿ, ಇಲ್ಲ ಅನ್ನೋದಿಲ್ಲ. ಮಾಡ ಕೈಯಾಗ ಮಾಡೇ ಬಿಡ್ತೀನಿ ಅಯ್ಯವ್ವ, ಇಲ್ಲ ಅಂದ್ರೆ ನಾ ಉಪವಾಸನವ. ನಾನು ಮೊದ್ಲು ಅಡಿಗೆ ಮನೆಯಾಗ ಗುಣೆ ಐತಲ್ಲ, ಆ ಅಲ್ಲಿ ಇಡ್ತಿದ್ನ ಅಯ್ಯವ್ವ ಗುಣೆದಾಗ. ಇಲ್ಲಡ ದೀಪದ ಗುಣೆದಾಗ ಇಟ್ರು ಈಕಿ ವಿಮಲವ ನಿರ್ಮಲವ ಅದಾರಲ್ಲ, ಬಂದು ಅಡ ಮಡ ಅಡ್ಡ ಮಡ ಹುಡುಕಿ ಅದ್ರನ್ನು ತಗೊಂಡೋಕಿದ್ರ ಯಾವಾಗ ಅಲ್ಲಿ ಇಡ್ತೀನಿ ಅಂತ ಗೊತ್ತಾತ ಇವ್ರು ಹುಡ್ಕಾಕತ್ರ. ಅದಕ್ಕೆ ಈ ಕೊಡಂಗಿ ಕೆಳಗೆ ಇಟ್ಬಿಡ್ತೀನಿ, ಯಾರಿಗೂ ಗೊತ್ತಾಗೋದಿಲ್ಲ. ಕಲ್ಲಿನ ಕೊಡಂಗಿ ಇದು ಏನು ನೆಲ ನಮ್ದು ಇದ್ರದಲ್ಲೇವ ಶಗಣಿದು ಹತ್ತತ್ತಂತ ಹಾಸಂಡಾಳ ಅಂತಾರ, ಅವ್ರಿಗೆ ಏನ್ ಗೊತ್ತಕ್ಕವು. ಅದ ಬಟ್ಟೆಗೆ ಇಟ್ಕೊಂಡ್ ಬಂದೀನಿ, ಬರ್ರಿ ಇಲ್ಲಿ ಸೀರೆ ಸೆರಗ್ನಾಗ ಇಟ್ಕೊಂಡ್ ಬರ್ರಿ, ಬಡ ಬಡ ಬರ್ರಿ ಹೋರಿ ಹರ್ಕೊಂಬರ್ರಿ ಉಳ್ಳಾಗಡ್ಡಿ ಅಲ್ಲಿ ಎಳೆ ಸೊತಿಕೆ ಅದ ನೋಡ್ ಹೋರಿ. ಹ್ಞೂ ಯವ್ವ ತಗೊಂಡ್ ಬರ್ತೀವಿ ಯವ್ವ. ಹಂಗ ಅಲ್ಲಿ ಟಮಾಟೆ ಅದಾವು ತಗೊಂಬರ್ಲಾ ಬೇ, ಅವನು ಕಡ್ಕೊಂಡ್ ತಿಂದ್ರೆ ರುಚಿ ಆಗತ್ತೆ. ಆತ್ ಹೋಗ್ ಮಗಳ, ಗೌಡ್ರು ಬಾಳ್ ಚಲೋ ಅದಾರವ, ಹಂಗೇನು ಅನ್ನೋದಿಲ್ಲ. ಹೋಗಿ ಒಂದ್ ನಾಲ್ಕು ಹರ್ಕೊಂಬಾ, ನಾ ಹಿಂಗ ಹೋಗಿ ದಿಬ್ಬದಾಗ ಹಕ್ರಿಕಿ ಐತಿ ಬೆಳೆದೈತಿ ಹಕ್ರಿಕಿ ತಗೊಂಬರ್ತೀನಿ, ಹೋಗ್ ಹೋಗ್. ಹ್ಮ್ ಬಂದ್ರ ಯವ್ವ ಬರ್ರಿ. ಯವ್ವ ಕರೆನ ಬಾಳ ಹೊಟ್ಟೆ ಹಸ್ತೈತಿ ಬೇ, ಬಾ ಅಲ್ಲಿ ಬನ್ನಿ ಗಿಡದ ಹತ್ರ ಇಟ್ಟು ಬಂದೀವಿ, ಹಂಗ ಕೆರೆಯಾಗ ನೀರು ತಗೊಂಬಂದೀವಿ ಚಿಮ್ಕ್ಲಾಗ. ಹೌದನ ಹೌದನ? ಹ್ಮ್ ಆತು ನಡಿ ಅಲ್ಲಿಗೆ ಹೋಗು ನಗದ್ರ. ಪಾಪ ಇಟ್ಟತ್ತು ಬಿಸ್ಲಾಗ ನನ್ನ ಮಕ್ಕಳು ಕಟ್ಟಿಗೆ ಹರ್ಷವು, ಪಾಪ ಅವಕ್ ಹೊಟ್ಟೆತುಂಬ ಊಟ ಕೊಡಕ್ಕೂ ಆಗೋದಿಲ್ಲ ನೋಡು. ಯವ್ವ ಬಾಬಿ ಅಲ್ಲಿ ನೀರಿನ ಇಟ್ಟಿವಿ ಇದ್ರಾಗ ಚಿಪ್ನ್ಯಾಗ, ಬಾ ಅಲ್ಲಿಗೆ ಹೋಗುನು. ಅಲ್ವೇ ಯವ್ವ, ಯವ್ವ ಅವ್ರಿಗೆ ಆ ಅನ್ನ ಮಾಡ್ತೀಯಲ್ವೇ, ನಮಗೂ ಒಂದಿಟ್ಟು ಅನ್ನ ಕೊಡ್ಬೇ ಉಣ್ಣಕ್ಕ. ಎಲ್ಲರೂ ಅನ್ನ ಅನ್ನ ಅಂತಾರೀಗ, ಈಗ ಹೆಂಗೂ ಇದ್ರಾಗನು ಕೊಡ್ತಾರಲ್ಲ, ರೇಷನ್ ಅಂಗಡ್ಯಾಗನು ಕೊಡ್ತಾರಲ್ವೇ ಯವ್ವ ಅಕ್ಕಿನ, ನಮಗೂ ಒಂದಿಟ್ಟು ಅನ್ನ ಮಾಡ್ಬೇ ಯವ್ವ ಬೇ, ಒಮ್ಮೆರ ನಮಗ ಚಾಕ್ ಸಕ್ರಿಯಾಗಿ ಚಾ ಮಾಡ್ಕೊಡು ಬೇ ಯವ್ವ. ಮಗಳ ನನಗೂ ಐತವ ಆಸೆ, ನಾ ಏನ್ ಮಾಡ್ಲೆ ಸುನೀತಾ ನೀನ ಹೇಳು. ಅಲ್ಲ ಒಂದು ಕಾಲ್ ಪಾವ್ ಅಕ್ಕಿ ಕೊಡ್ತಾಳ, ನಾವ್ ಏಸ್ ಮಂದಿದೀವಿ, ಕಾಲ್ ಪಾವ್ ಅಕ್ಕಿಯಾಗ ಪು ಕಾಲ್ ಪಾವ್ನು ತಾಯಿ ಮಕ್ಕಳ ಉಂತಾರವ, ಏನ್ ಕರ್ಮೇಳು ನೋಡವ. ಅವೆರಡು ಹೆಣ್ಣು ಮದುವೆಗೆ ಹೋಗೋವರ್ಗುನು ನಮಗೀ ಕಷ್ಟ ತಪ್ಪಿದ್ದಲ್ರವ.
ನೋಡ್ರವ, ನೀವ ಅರ್ಥ ಮಾಡ್ಕೊಂಡು ಹೆಂಗಾರ ನಡ್ಕೊಂಡು ಅನುಸರಿಸ್ಕೊಂಡು ಹೋಗ್ಬೇಕು ನೋಡ್ರವ. ಒಂದಿಟ್ಟು ಎಣ್ಣೆಯರು ಸವರ್ಕೊಂಡ್ ಬರ್ಬೇಕಿಲ್ ಬೇವ ರೊಟ್ಟಿಗೆ. ಒಣ ರೊಟ್ಟಿಯಾಗ ಹೆಂಗ್ ತಿನ್ಬೇಕು ಬೇ? ಯವ್ವ, ನಿಮ್ಮಮ್ಮನ ಕಣ್ಣು ಹದ್ದಿನ ಕಣ್ಣು. ಇದ ಖಾರಕ್ಕನ ಬೆಳ್ಳುಳ್ಳಿ ಹಾಕಿ, ಎಣ್ಣೆ ಹಾಕಿ, ಉಪ್ಪು ಎಲ್ಲ ಹಾಕಿ ಕುಟ್ಟಿನಿ ಮಿಜ್ಜಿ ಖಾರ, ಭಾರಿ ರುಚಿ ಐತಿ. ಬಾ ಹಿಡಿ ಬಾ, ಇದಾಗ ಪೀ ಮಾಡ್ಕೊಡ್ತೀನಿ. ನೀವಿಬ್ರು ಒಂದೊಂದು ತಿನ್ಕೊಂಬಿಡ್ರಿ ರೊಟ್ಟಿ, ಹೊಟ್ಟೆ ತುಂಬ ತಿನ್ಬಿಡ್ರಿ. ಮನೆಗೆ ಹೋಗತ್ಲಿಗೆ ನಾವು ಉಳಿಸಿರ್ತಾರನ್ನ ಸುಳ್ಳು ಏನು ಇರುದಿಲ್ಲ ನೋಡ್ ಮನ್ಯಾಗ. ನಾನೀಗ ಒಂದ್ ಎಂಟು ರೊಟ್ಟಿ ತಂದೀನಿ. ಹ್ಮ್ ಮೂರು ಮಂದಿ ತಿನ್ಬಿಡನ್ರಿವ. ಹಾ, ಅನ್ನ ಅನ್ನ ಅನ್ಬೇಡ್ರವ. ಹಾ, ಅಲ್ಬೇ ಅವ ಒಂದ್ ರೂಪಾಯ್ದ ಹಾಲು ತಗೋತಾಳಲ್ಲ ಅಮ್ಮ, ನಮಗೂನು ಒಂದಿಟ್ಟು ಕೊಡು ಅನ್ಬೆ. ನಮಗೂ ಕರೆ ಚಾ ಕುಡ್ದು ಕುಡ್ದು ಸಾಕಾಗೈತಿ. ನೀ ಯಾಕೆ ವಾಪಸ್ ಮಾತಾಡೋದಿಲ್ಲ? ಆ ದುರ್ಗಾ ಅಕ್ಕನ ಮನ್ಯಾಗ ನೋಡು, ಆಕೆ ಅತ್ತಿನ ಹೊಡಿತಾಳ ಗೊತ್ತನು? ಯವ್ವ, ನಿಮ್ಮ ಅಪ್ಪಗ ನಿಮ್ಮ ಅಮ್ಮ ಅಂದ್ರ ಪ್ರಾಣ, ಹೊಡೆಯೋದಲ್ಲ. ಯಾಕೆ ಬೇ ಎತ್ತಿ ಅಂತ ನಾ ಜೋರಾಗಿ ಮಾತಾಡಿದ್ನಂದ್ರ ನನ್ ಸೊಂಟ ಮುರಿತನವ ಯವ್ವ ನಿಮ್ಮಪ್ಪ. ಯವ್ವ, ಇಲ್ಲೋಡ ಬಾರ್ಕೋಲ್ ಮೊನ್ನೆ ಗುದ್ಲಪ್ಪನ ಜಾತ್ರೆ ತಗೊಂಡ್ ಬಂದಿದ್ದು ಒಂದ್ ವರ್ಷನೂ ಬರ್ಲಿಲ್ಲ. ಯಾಕೆ ಹೇಳು? ಎತ್ತಿ ಹೊಡೆದಿದ್ದಕ್ಕಿಂತ ನನಗ್ ಹೊಡೆದಿದ್ದ ಹೆಚ್ಚ ಯವ್ವ ನಿಮ್ಮಪ್ಪ. ನನ್ನ ಕೈಲಾಗಲ್ರವ ಯವ್ವ, ನನ್ನ ಕೈಲಾಗುದಿಲ್ಲ ನೋಡ್ರವ. ಏನ್ ಯಾವ ಸಿಗುತ್ತು ಉಂಡು ಹೊಟ್ಟೆ ತುಂಬಿಸ್ಕೊಂಬಿಡ್ರವ, ನಾ ಏನು ಹೇಳಲಾರೆ. ಅದಕ್ಕ ಹೇಳದ್ ನಾನು, ಒಂದ್ ನಾಲ್ಕು ಹೊಲಕ್ ಹೋರಿ ಏನ್ರ ಒಂದಿಟ್ಟು ದಗದ ಮಾಡ್ರಿ, ಮಾಡಿದ್ರ ಒಂದ್ ನಾಲ್ಕು ಕಾಸು ಕೈಯಾಗಿರ್ತಾವು, ಒಂದಿಟ್ಟು ಏನ್ರ ಮಾಡಿ ಹೆಂಗಾರ ಮಾಡ್ಬೋದು ಅಂತಂದು. ನೀವು ಹಾಗಾದಿರಿ, ಆಟ ಆಟ ಅಂತೀರವ. ಯವ್ವ, ಎಲ್ಲರೂ ಕೆಲ್ಸಕ್ಕೆ ಹೋದ್ರುನು ಅಮ್ಮ ಎಲ್ಲ ರೊಕ್ಕನೂ ಇಸ್ಕೊತಾಳಲ್ ಬೇ, ಒಂದ್ ರೂಪಾಯಿನೂ ನಮ್ಮ ಹತ್ರ ಕೊಡೋದಿಲ್ಲ, ಇರಕ್ ಬಿಡುದಿಲ್ಲ. ಮತ್ ಹೆಂಗ್ ಮಾಡೋಣ ಹೇಳು? ನಾವ್ ಒಂದ್ ರೂಪಾಯಿ ತಗೊಂಬಂದ್ರ ಅದ್ರ ಹನ್ನೆರಡನೇ ತಾನ ಇಸ್ಕೊತಾಳ, ನಾಲ್ಕನೇ ಕೊಡಕ್ಕೂ ನಮ್ಗ ನೂರಾರ್ ಮಾತ್ ಅಂತಾಳ. ಮತ್ ಹೆಂಗ್ ಮಾಡ್ಬೇಕು ನಾವು? ಅದಕ್ಕ ಕೆಲ್ಸನೂ ಬೇಡ ಏನು ಬೇಡ, ಈ ಕಾಕ ಕೂಳು ಅಷ್ಟ್ರಾಗ ಇರುತ್ತ. ಬೇಸರ ಮಾಡ್ಕೋಬೇಡ್ರವ, ಬೇಸರ ಮಾಡ್ಕೋಬೇಡ್ರಿ. ನಿಮ್ಗೂ ಒಂದ್ ಕಾಲ ಅಂತ ಬರುತ್ತ. ನಾಳೆ ನೀವು ಗಂಡ ಮನೆಗೆ ಹೋಗ್ತೀರಲ್ಲ, ಅವಾಗ ನಿಮ್ ಗಂಡ ನಿಮ್ಮ ಅತ್ತಿ ಮನೆಗೆಲ್ಲ ನೂರ ಎಂಟು ಸರು ಹನ್ನೆರಡು ಇರುತ್ತೆ ನಿಮಗ ಉಣ್ಣಾಕ ತಿನ್ನಕ. ನೋಡವ, ಹ್ಮ್ ಬಂಗಾರ ಮಕ್ಕಳಲ್ಲ ನೀವು. ನಮ್ಮ ಹಣೆ ಬರ್ನ ಇಷ್ಟವ ಹೆಣ್ಮಕ್ಳದು. ಒಬ್ಬೆ ನೀ ಹಿಂಗ ಅಂತಿದ್ದೆ ಅಲ್ಲ, ಅಪ್ಪ ಚಲೋ ಮನಿ ನೋಡಿ ಕೊಡ್ತಾನನ್ನ, ವರದಕ್ಷಿಣೆ ಕೊಡ್ಬೇಕಾಗತ್ತಂತೇಳಿ ಅಮ್ಮ ಕೊಡ್ಸರ ಕೊಟ್ಟಾಳನ್ನ. ನಮ್ ಚಲೋ ಮನೆಗೆ ಕೊಡೋದಿಲ್ಲ, ನಮ್ಮಂತರ ಮನಿನ ಹುಡುಕಿ ಕೊಡ್ತಾರ ಅಷ್ಟ. ಈಗ ನೋಡೀಗ ಅತ್ತಿಯರ್ಗಾದ್ರ ಎಷ್ಟ್ ಚಲೋ ಮನಿ, ಏನೇನೈತೆ ಏನ ನಾಳೆ ಬಂದ್ರಂದ್ರ ನೋಡಾಕ. ಆತ್ ಬಿಡ್ಬೇವ, ನೀನ್ ಬೇಸರ ಮಾಡ್ಕೋಬೇಡ. ಏನ್ ಬೇಸರ ಮಾಡ್ಕೋಬಾರ್ದ ಏನ? ಆತೋರಿ, ಬರ್ರಿ ಬರ್ರಿ. ನಾವಂತರೂ ಬಿಸಿ ಬಿಸಿದ ನಾನು ಉಂಡಿಲ್ಲವ. ನಾನು ಇವ್ರ ಮನೆಗೆ ಬಂದೀನಿ ಬನ್ನಿ. ಏನ್ ನಮ್ ತವ್ರ ಮನೆಗೂ ಏನ್ ಸುಖ ಇದ್ದಿದ್ದಿಲ್ಲವಾ? ನೀವ್ ಅಂತೀರಿ ಹಾಗ, ನಮ್ದು ಇದ ಗೋಳಾಟ್ಲ.
ಏನ್ ಹೇಳುನು, ಎಲ್ಲಾನು ಜೀವನ ಕಳೆದಿದ್ದ ನಾವು ಬುಡ್ಡಿ ಚಿಮಣದಾಗ ಕಳೆದೀವಿ. ಇಲ್ಲಿನ ಒಂದಿಟ್ಟು ಅವಾಗ ಒಂದಿಟ್ಟು ಇವಾಗ ಒಂದಿಟ್ಟು ಕರೆಂಟಿನ ಮುಖಾಂತರ ನೋಡೀವಿ ನಿಮ್ಮ ಅಪ್ಪನ ಮನ್ಯಾಗ. ಯವ್ವ, ನಮ್ಮಪ್ಪನ ಮನ್ಯಾಗ ಕೇಳಬಾಡ, ಮಕಣಕ್ ಜಾಗಿಲ್ಲ. ಆಸಕ್ಕೊಂದ್ ಮಕ್ಳು ಹಡ್ದ ನಮ್ಮಪ್ಪ, ಮಗಣಕ್ ಜಾಗಿಲ್ಲ. ದಂದಾಕ್ಯಾಗ ಒಬ್ರು, ಬಾಗಲ್ದಾಗ ಒಬ್ರು, ಹೊಲ್ದಾಗ ಒಬ್ರು. ಅದು ಒಂದ್ ಏನ್ ಹೊಲ, ಏಟ್ ದುಡಿತಿ ಏಟ್ ತಿಂತಿ, ಮಕ್ಳ ಮನಿ ತುಂಬ. ಅಯ್ಯೋ ಏನ್ ಕೇಳ್ತಿ ಬಿಡು. ಅದಕ್ಕ ನಿಮ್ಮ ನಿಮ್ಮಮ್ಮ ಹೇಳಿದ್ಲು ಇನ್ನೊಂದ್ ಗಂಡ್ರ ಹಡಿ ಇನ್ನೊಂದ್ ಗಂಡ್ರ ಹಡಿ ಅಂತಂದು. ಹ್ಮ್ ನಾವಲ್ಲ ನೀವಯ್ಯವ್ವ, ಎರಡ್ ಹೆಣ್ಣು ಖರ್ಚು ಮಾಡಿ ಇನ್ನೊಂದ್ ಗಂಡ ಐತಿ, ಇನ್ನೊಂದ್ ಏನ್ರ ಹೆಣ್ಣ ಆತಂದ್ರ ನಾನು ಏನ್ ಮಾಡ್ಲೇವ? ಏನ್ರ ಇನ್ನೊಂದ್ ಹೆಣ್ಣಾಗಿತ್ತಂದಿದ್ರಿ ಇಲ್ಲೋಡಿ ಇಲ್ಲಿ. ನಿಮ್ಮಮ್ಮ ನನ್ನನ್ನು ಬಿಡಿಸಿ ಈಗ ನಿಮ್ ದೊಡ್ಡವನ್ ಬಿಡಿಸ್ಯಾಳಲ್ಲ, ಹಂಗ ನನ್ನನ್ನು ಬಿಡಿಸಿ ಬೇರೆ ಯಾರಿಗಾರ ಇನ್ನೊಂದ್ ಇನ್ನೊಬ್ಬತ್ತನ್ ಕಟ್ ಇನ್ನೊಬ್ಬಕಿಂತಂದ್ ಕಟ್ತಿದ್ಲು ನಿಮ್ಮ ಅಪ್ಪಗ ಬೇರೆ ಯಾರನ್ನಾರ. ಆಮೇಲೆ ನಾವಿಲ್ಲಿ ತಾಯಿ ಮಕ್ಕಳು ಹಿಂಗ್ ಮಾತಾಡ್ಕೊಂಡ್ ಕುಂತಿದ್ವಿ ಅಂತಂದ್ ಯಾವಾಕ್ಯಾರ ಬಿಡಾಡ್ರ ಹೋಗಿ ನಿಮ್ಮ ಅಮ್ಮಗೆ ಹೇಳಿದ್ರಂದ್ರ, ಯವ್ವ ನಿಮ್ಮ ಅಮ್ಮ ಏನಿಲ್ಲವ ಯವ್ವ ಇಲ್ಲಿಗೆ ಬರ್ತಾಳ ಬಾರ್ಕೊಲ್ ತಗೊಂಡು, ನಿಮ್ಮ ಅಪ್ಪನು ಬಂದ್ರು ಬನ್ನ, ನಡಿ ನಡಿ ಬಡ ಬಡ ನಡಿ. ಈ ಆಮೇಲೆ ಕಟ್ಟಿಗೆನೂ ಕಮ್ಮಿ ಆಗಂಗಿಲ್ಲ. ಇನ್ ಮೇಲೆ ಬಂಡಿ ಬಂದ್ವು ಅಂದ್ರೆ ಹಾಕಿಸ್ಬಾ ಅಂದಾಳ ನಿಮ್ಮ ಅಪ್ಪಗ. ಇಂಥವ ಇನ್ನು ಗುಡ್ಡಕ್ಕೆ ಹೋಗಿ ಒಂದಿಷ್ಟು ಕಟ್ಟಿಗೆ ಆರಿಸ್ಬೇಕು, ದೊಡ್ಡ ದೊಡ್ಡ ಬಡ್ಡಿ ಅಂತವು. ಇಂಥ ಕಟ್ಟಿಗೆ ಎತ್ಕೊಂಡು ಹೋದ್ರೆ ಹೆಂಗವ ಯವ್ವ? ದೊಡ್ಡ ದೊಡ್ಡ ಬಡ್ಡಿ ಎಲ್ಲ ನಮ್ಗೆ ಎತ್ಕೊಂಡು ಹೋಗಕ್ಕಾಗತ್ತಂಬೆ. ನಾ ಏನ್ ಅಂತೀನಂದ್ರ, ನೀನು ಅಪ್ಪ ಹೊಲಕ್ಕ ಯಾರ್ದಾರ ಗಳೆ ಹೊಡ್ಯಕ್ಕಾಗ್ಲಿ, ಇಲ್ಲ ಅಂದ್ರೆ ಯಾರ್ದಾರ ಕಳೆ ತೆಗಿಯಕ್ ಬಂದಿರ್ತಿರಲ್ಲ, ಅವಾಗನ ಬಡ್ಡಿ ಗಿಡ್ಡಿ ಆಶಂಬರ್ಬೆ. ನಮಗೆಲ್ಲ ಹೊತ್ಕೊಂಡ್ ಬರೋದು ಆಗುದಿಲ್ಲವ. ಈಗನ ನೀರ್ ಹೊತ್ತು ಹೊತ್ತು ಸೊಂಟನ ನುಯ್ತೈತಿ.